ರೀತಿಯಲ್ಲಿರ್ತವೆ. ಆ ಉನ್ಮಾದ, ಆ ಹುಮ್ಮಸ್ಸು ಬೇರೆಯ ಧರ್ಮಕ್ಕೆ ಅಥವಾ ಬೇರೆಯ ಸಮಾಜಕ್ಕೆ ನೋವಾಗದಂತೆ ವರ್ತಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಈ ಸಭೆಯನ್ನ ಕರೆದಿದ್ದೇವೆ. ಸೌಹಾರ್ದಯುತ ಸಭೆಯನ್ನ ಕರೆದ್ರು ಕೂಡ ಇದನ್ನ ಅತಿಶಯೋಕ್ತಿ ಇಲ್ಲ. ಯಾರು ಈ ಬಾರಿ ಇಪ್ಪತ್ತೈದನೇ ಸಾಲಿನಲ್ಲಿ ಗಣೇಶವನ್ನ ಕುಂಡ್ರಿಸ್ತೀರಾ, ಎಲ್ಲಿ ಕೂರಿಸ್ತೇವೆ, ಪ್ರತಿಷ್ಠಾಪನೆ ಮಾಡ್ತೇವೆ, ಯಾವ ದಿನಾಂಕದಂದು ಪ್ರತಿಷ್ಠಾಪನೆ ಮಾಡ್ತೇವೆ, ಯಾವಾಗ ಇದನ್ನ ವಿಸರ್ಜನೆ ಮಾಡ್ತೇವೆ ಅಂತಕ್ಕಂಥ ಮಾಹಿತಿಯನ್ನ ಪ್ರಾರಂಭಿಕವಾಗಿ ನಮಗೆ ಕೊಡ್ಬೇಕಾಗ್ತದೆ. ನೀವು ಹಾಕ್ತಕ್ಕಂಥ ಪೆಂಡಾಲ್ಗಳಾಗ್ಲಿ, ಸ್ಟೇಜ್ಗಳಾಗ್ಲಿ, ಗಣಪತಿ ವಿಗ್ರಹಗಳನ್ನ ಎಲ್ಲಿ ಪ್ರತಿಷ್ಠಾಪನೆ ಮಾಡ್ತೀರಾ, ಬೇರೆ ಯಾವುದೇ ಸಾರ್ವಜನಿಕರಿಗೆ ಅಡಚಣೆಯಾಗದಂತೆ ಮಾಡ್ಬೇಕಾಗ್ತದೆ. ಸಿಂಗಲ್ ವಿಂಡೋ ಅಂತ ಓಪನ್ ಮಾಡಿದ್ದೇವೆ. ಅಲ್ಲಿ ನಿಮ್ಮ ಮನವಿಯನ್ನ ಸಲ್ಲಿಸಿ ಅನುಮತಿಯನ್ನ ಪಡ್ಕೊಳ್ಬೇಕಾಗ್ತದೆ. ಆ ಅನುಮತಿಯನ್ನ ಪಡೆದುಕೊಂಡು ಕೊಂಡಂತ ಪ್ರತಿಯನ್ನ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಕೊಟ್ಟು ನಮ್ಮ ಪೊಲೀಸರ ಗಮನಕ್ಕೆ ತರಬೇಕು. ಯಾರು ಆ ಸಂಸ್ಥೆಯಲ್ಲಿ ಇದ್ದೀರಾ, ಐದರಿಂದ ಹತ್ತು ಜನ ನಿಮ್ಮ ಆಧಾರ್ ಕಾರ್ಡ್ಗಳು, ನಿಮ್ಮ ಫೋನ್ ನಂಬರ್ ಮತ್ತೆ ನಿಮ್ಮ ಹೆಸರುಗಳನ್ನ, ವಿವರಗಳನ್ನ ನಮ್ಮಲ್ಲಿ ದಾಖಲಿಸಬೇಕಾಗ್ತದೆ. ಏನಾದ್ರೂ ಅಹಿತಕರ ಘಟನೆಗಳು ನಡೆದಲ್ಲಿ ಅಷ್ಟು ಜನರನ್ನೇ ಪಾರ್ಟಿ ಮಾಡಿ ಕೇಸ್ಗಳನ್ನ ದಾಖಲು ಮಾಡ್ತೇವೆ. ಧ್ವನಿವರ್ಧಕಗಳನ್ನ ಹಾಕ್ತಿರೋ ಮೈಕ್ಗಳನ್ನ, ಇದರಲ್ಲಿ ಸುಪ್ರೀಂ ಕೋರ್ಟ್ ಇಂದ ಕೆಲವು ಗೈಡ್ ಲೈನ್ಸ್ ಇದೆ. ಎಷ್ಟು ವ್ಯಾಲ್ಯೂಮ್ ಇರಬೇಕು, ಬೇರೆಯವರಿಗೆ ಅಡಚಣೆ ಆಗದಂತೆ ಹೇಗಿರ್ಬೇಕು ಅಂತಕ್ಕಂಥ ಏನ್ ಮಾರ್ಗದರ್ಶನ ಇದೆ, ಅದನ್ನ ಪಾಲನೆ ಮಾಡಿ. ಅದ್ರ ಬಗ್ಗೆ ನಿಮ್ಗೆ ಈ ಪ್ರತಿಗಳನ್ನ ನಾವು ಯಾರು ಅನುಮತಿ ತಗೊಳ್ತೀರೋ ಅವ್ರಿಗೆಲ್ಲ ಕೊಡ್ತೇವೆ. ಆ as per Supreme Court guidelines ಪ್ರಕಾರ ಬೆಳಗ್ಗೆ ಆರರಿಂದ ರಾತ್ರಿ ಹತ್ತು ಗಂಟೆ ತನಕ ಮಾತ್ರ ನಿಮ್ಗೆ ಮೈಕ್ಗಳನ್ನ ಉಪಯೋಗಿಸ್ಲಿಕ್ಕೆ ಅವಕಾಶ ಇದೆ. ಮೈಕ್ ಅಂದ್ರೆ ನಿಮ್ಮಲ್ಲಿ ತಪ್ಪು ಕಲ್ಪನೆ ಬರೋದು ಬೇಡ. ಡಿಜೆ ಇದರಲ್ಲಿ ಅಡಕವಾಗಿಲ್ಲ. ಡಿಜೆ ಬಗ್ಗೆ ಸರ್ಕಾರದ ಮಟ್ಟದಲ್ಲಿ ಇನ್ನೂ ಚರ್ಚೆಯಲ್ಲಿದೆ, ಸೆಷನ್ಸ್ ನಡೀತಾ ಇದೆ. ಆ ಅಲ್ಲಿ ಏನ್ ನಿರ್ಧಾರವಾಗುತ್ತೆ ಅದ್ರ ಮೇಲೆ ಬರ್ತಕ್ಕಂಥ ಗೈಡ್ಲೈನ್ಸ್ ಮೇಲೆ ನಿಮ್ಗೆ ಅನುಮತಿಯನ್ನು ನೀಡಲಾಗ್ತದೆ. ಮೈಕ್ಗಳನ್ನ ಹಾಕುವಾಗ ಮೊದಲೇ ಹೇಳಿದಂತೆ ಸುತ್ತಮುತ್ತ ಇರುವ ಸಾರ್ವಜನಿಕರಿಗೆ, ಹಿರಿಯ ನಾಗರಿಕರಿಗೆ, ಶಾಲಾ ಕಾಲೇಜುಗಳಿರುತ್ತೆ, ಪಕ್ಕದಲ್ಲೇ ನಿಮ್ಮ ಸ್ಕೂಲ್ ಇರುತ್ತೆ, ಇಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡ್ತೀರಾ. ಬೆಳಗ್ಗೆ ಆರರಿಂದ ಪೊಲೀಸರು ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಮೈಕ್ ಹಾಕೊಂಡು ಕೂತ್ಕೊಂಡ್ರೆ, ಜೋರಾಗಿ ಹಾಕೊಂಡ್ರೆ ಆ ಮಕ್ಕಳ ವಿದ್ಯಾಭ್ಯಾಸದ ಸ್ಥಿತಿಗತಿ ಏನಾಗ್ತದೆ ಅಲ್ವಾ? ಅಲ್ಲಿ ಓದ್ತಾ ಇರ್ತಕ್ಕಂಥವ್ರು ನಿಮ್ಮ ಮಕ್ಕಳೇ, ನಿಮ್ಮ ಅಕ್ಕ ತಂಗಿಯರ ಮಕ್ಕಳು, ನಿಮ್ಮ ಅಣ್ಣ ತಮ್ಮಂದಿರ ಮಕ್ಕಳು ಅಥವಾ ನಿಮ್ಮ ಮಕ್ಕಳೇ ಇರ್ತಾರೆ. ನಿಮ್ಮ ಆ ಆಚರಣೆಗಾಗಿ ನಿಮ್ಮ ಮಕ್ಕಳ ಭವಿಷ್ಯದ ಮೇಲೆ ಪರಿಣಾಮ ಬೀರಬಾರದು. ಆ ರೀತಿಯಲ್ಲಿ ಆ ಸಂಯಮದಿಂದ ಧ್ವನಿವರ್ಧಕಗಳನ್ನ ಬಳಸಬೇಕು.
ಆನಂತರ ನಮ್ಮ ಹಿಂದೂ ಧರ್ಮದಲ್ಲಿ ಪಟಾಕಿಯನ್ನ ಸಿಡಿಸ್ತಕ್ಕಂಥದ್ದು ಒಂದು ಪದ್ಧತಿ. ಆ ಪಟಾಕಿ ಸಿಡಿಸುವುದರ ಬಗ್ಗೆ ನಾನೇ ಎಷ್ಟೋ ಬಾರಿ ನೋಡಿದ್ದೇನೆ, ಹಚ್ಚಿಬಿಟ್ಟು ದೂರ ನಿಂತ್ಕೊಂಡ್ಬಿಡ್ತೀರಾ. ಟೂ ವೀಲರ್ ಅಲ್ಲಿ ಬರ್ತಕ್ಕಂಥವ್ರಿಗಾಗ್ಲಿ ಮಕ್ಕಳಿಗಾಗ್ಲಿ ಅಲ್ಲಿ ಹಚ್ಚಿದೀನಿ ಅಂತಕ್ಕಂಥ ಒಂದು ಮುಂಜಾಗ್ರತೆಯನ್ನು ನೀವು ಕೊಡೋದಿಲ್ಲ. ಈ ರೀತಿಯ ಉಡಾಫೆ ಆ ನಿರ್ಲಕ್ಷ್ಯತನ ಇರಬಾರ್ದು. ಅಲ್ಲಿ ಹಚ್ಚಿದೀನಿ ಅಂತ ಹೇಳಿದ್ಮೇಲೆ ಯಾರೋ ಅಲ್ಲಿ ಬರ್ತಕ್ಕಂಥ ಮಕ್ಕಳನ್ನಾಗ್ಲಿ ಅಥವಾ ಹೆಂಗಸರನ್ನಾಗ್ಲಿ ಅಥವಾ ಯಾರೋ ಟೂ ವೀಲರ್ ಬರ್ತಾ ಇರ್ತಾನೊಬ್ಬ, ಅವ್ನು ಗೊತ್ತೇ ಇರೋದಿಲ್ಲ. ನೀವು ಹಚ್ಬಿಟ್ಟು ಸೈಡಲ್ಲಿ ನಿಂತ್ಕೊಂಡಿದ್ರೆ. ಹಾಗಾಗಿ ಅವರನ್ನ ಗಮನ ಸೆಳೆಯುವಂತೆ, ಅವರಿಗೆ ಸೂಚನೆಯನ್ನ ನೀಡುವಂತೆ ನೀವು ಈ ಪಟಾಕಿಯನ್ನ ಸಿಡಿಸುವಂತ ಅವಶ್ಯಕತೆ ಇರ್ತದೆ. ರಾತ್ರಿ ಹತ್ತು ಗಂಟೆಯ ನಂತರ ಯಾವುದೇ ಕಾರಣಕ್ಕೆ ಪಟಾಕಿಯನ್ನ ಸಿಡಿಸೋ ಹಾಗಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಇದೆಲ್ಲವೂ ಗೈಡ್ಲೈನ್ಸ್ ಇದೆ, ಆದ್ರೆ ನೀವು ಅದನ್ನ ನೋಡೋದಿಲ್ಲ. ಪೊಲೀಸರ ಬಗ್ಗೆ ಯಾವ್ದಾದ್ರು ಒಂದು ಬ್ಯಾಡ್ ಕಾಮೆಂಟ್ ಬಂದಿದ್ರೆ ಮಾತ್ರ ಅದನ್ನ ಹತ್ತು ಬಾರಿ ಹದಿನೈದು ಬಾರಿ ನೋಡಿರ್ತೀರಾ. ನಾವು ಪೊಲೀಸ್ನವರು ಕೊಟ್ಟಿರ್ತಕ್ಕಂಥ ಯಾವುದೇ ಗೈಡ್ಲೈನ್ಸ್ ಅನ್ನ ನೀವು ನೋಡಿರೋದಿಲ್ಲ. ಗಣೇಶನನ್ನ ಕೊಂಡಿಸ್ತಾ ಇದ್ದೀರಾ, ಒಂದು ಸಮಿತಿ ಮಾಡ್ಕೊಂಡಿರ್ತೀರಾ, ಅನವಶ್ಯಕವಾಗಿ ಹೋಗಿ ಜನರನ್ನ ಹಣವನ್ನ ಕೇಳ್ತಕ್ಕಂಥದ್ದು, ಮನೆ ಮನೆಗೆ ರಾತ್ರಿ ಏಕಾಏಕಿ ನುಗ್ಗುವಂಥದ್ದು, ಡೋರನ್ನ ಬಡಿತಕ್ಕಂಥದ್ದು, ಬಲವಂತವಾಗಿ ಹಣವನ್ನ ಸಂಗ್ರಹ ಮಾಡುವಂಗಿಲ್ಲ. ಏನಾದ್ರೂ ಆ ರೀತಿ ಯಾವ್ದಾದ್ರು ಕಂಪ್ಲೇಂಟ್ ಬಂದ್ರೆ ಯಾರು ಸಂಗ್ರಹ ಮಾಡೋದಕ್ಕೆ ಹೋಗಿರ್ತಾರೆ ಅವರ ಮೇಲೆ ಕೇಸನ್ನ ದಾಖಲು ಮಾಡ್ತಾರೆ. ಹಬ್ಬ ಮಾಡ್ತಾ ಇರ್ತಕ್ಕಂಥದ್ದು ಸಾರ್ವಜನಿಕರು ಸ್ವಇಚ್ಛೆಯಿಂದ ದುಡ್ಡನ್ನು ಕೊಟ್ರೆ ಪಡ್ಕೊಬಹುದು. ರಾತ್ರಿ ಹತ್ತು ಗಂಟೆ, ಎಂಟು ಗಂಟೆ, ಒಂಬತ್ತು ಗಂಟೆಯಲ್ಲೆಲ್ಲ ಮನೆಗಳಿಗೆ ಹೋಗ್ತಕ್ಕಂಥದ್ದು, ಡೋರ್ ಬಿಡ್ತಕ್ಕಂಥದ್ದು ಇದು ಸಭ್ಯ ನಾಗರಿಕರ ಲಕ್ಷಣಗಳಲ್ಲ. ಬೆಳಿಗ್ಗೆ ಹೊತ್ತು ಹೋಗಿ ಕೇಳಿ, ಅವ್ರು ಕೊಟ್ರೆ ಈಸ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಬಲವಂತವಾಗಿ ಮಾಡ್ತಕ್ಕಂಥದ್ದಲ್ಲ. ನೀವು ಗಣಪತಿಯನ್ನ ವಿಸರ್ಜನೆ ಮಾಡ್ಲಿಕ್ಕೆ ಕೆಲವೊಂದು ಸ್ಥಳಗಳನ್ನ ಮಾಡಿದ್ದಾರೆ. ನೀವು ಯಾವುದನ್ನ ಬಿಬಿಎಂಪಿ ಗುರುತಿಸಿ ಇಲ್ಲಿ ವಿಸರ್ಜನೆ ಮಾಡಿ ಅಂತ ಹೇಳಿದಾರೋ ಅಲ್ಲಿ ಮಾತ್ರ ವಿಸರ್ಜನೆಯನ್ನ ಮಾಡಿ. ಅದು ಬಿಟ್ಟು ನಮ್ಮ ಮನೆ ಪಕ್ಕದಲ್ಲಿ ಯಾವ್ದೋ ಒಂದು ಕೆರೆ ಇದೆ, ನಮ್ಮ ಏರಿಯಾದಲ್ಲಿ ಯಾವ್ದೋ ಒಂದು ಹೊಂಡ ಇದೆ, ಅಲ್ಲಿ ಬಿಡ್ತೀನಿ ಅಂತ ಹೋದ್ರೆ ನಿಮಗೆ ಸಾಕಷ್ಟು ಜನರಿಗೆ ಈಜು ಬರೋದಿಲ್ಲ. ಹೇಗೆ ಅದನ್ನ ವಿಸರ್ಜನೆ ಮಾಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಸಾಕಷ್ಟು ಅವಘಡಗಳು ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಮುಳುಗಿ ಹೋಗಿ ಪ್ರಾಣವನ್ನ ಕಳ್ಕೊಂಡಿರ್ತಕ್ಕಂತ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಹಾಗಾಗಿ ಎಲ್ಲಿ ಬಿಬಿಎಂಪಿ ಈ ಲಾರಿಗಳನ್ನ ಮತ್ತೆ ಟೆಂಪೋಗಳಲ್ಲಿ ಇಟ್ಟಿರ್ತಾರೆ, ಸಣ್ಣ ಸಣ್ಣ ವಿಗ್ರಹಗಳನ್ನ ಅಲ್ಲಿ ಬಿಡಿ. ದೊಡ್ಡ ದೊಡ್ಡ ವಿಗ್ರಹಗಳನ್ನ ನೀವು ಬಿಡಬೇಕಾದ್ರೆ ಯಡಿಯೂರು ಈ ತರದ ಒಂದು ಜಾಗವನ್ನ ಗುರುತಿಸಿದ್ದಾರೆ. ಅಲ್ಲಿ ಕ್ರೇನ್ ಇರುತ್ತೆ, ಆಂಬುಲೆನ್ಸ್ ಇರುತ್ತೆ, ಅಲ್ಲಿ ಸ್ವಿಮ್ಮಿಂಗ್ ಬರ್ತಕ್ಕಂತ ತಜ್ಞರು ಕೂಡ ಅಲ್ಲಿ ಕರೆಸಿ ಬಿಟ್ಟಿರ್ತೇವೆ. ಅಂತ ಸಂದರ್ಭದಲ್ಲಿ ಯಾವುದೇ ಪ್ರಾಣಹಾನಿ ಆಗೋದಿಲ್ಲ ಅಲ್ವಾ? ಹಾಗಾಗಿ ಅಂತಹ ಒಂದು ಸ್ಥಳಗಳಲ್ಲಿ ಆ ಬಿಡ್ತಕ್ಕಂಥದ್ದು ಸೂಕ್ತ.
ಎಲ್ಲ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಅಂತ ಪ್ರತಿ ವರ್ಷ ಮಾಡಿದ್ದೆ, ಅದು ಹೊಸದಾಗಿ ಏನಿರೋದಿಲ್ಲ. ಅಂದ್ರೆ ಕೆಲವೇ ಒಂದು ಇಂಪಾರ್ಟೆಂಟ್ ಏನ್ ಪಾಲಿಸ್ಬೇಕು ಅನ್ನೋದಕ್ಕೆ ಬಗ್ಗೆ ನಾನು ಹೇಳ್ತೀನಿ ಅಷ್ಟೇ. ಅದನ್ನ ಅದನ್ನ ಕಡ್ಡಾಯವಾಗಿ ಪಾಲಿಸಲೇಬೇಕಾಗುತ್ತೆ.
ಇನ್ಸ್ಟಾಲೇಷನ್ ಮಾಡ್ಬೇಕಾದ್ರೆ ಪರ್ಮಿಷನ್ ತಗೊಳೋದು ನೆಸೆಸಿಟಿ ಇದೆ, ಅದೆಲ್ಲ ನಿಮ್ಗೆ ಗೊತ್ತಿದೆ. ಏನ್ ಪರ್ಮಿಷನ್ ತಗೋಬೇಕು, ಏನ್ ಮಾಡ್ಬೇಕು, ಲೈಟಿಂಗ್ಸ್ ಹಾಕ ಅಂದ್ರೆ ಬೆಸ್ಕಾಮ್ ಇಂದ ಇರ್ಬೋದು, ರೂರಲ್ ಆಗಿರೋ P W D, open corporation, ನಮ್ದು ಎಲ್ಲ ಇದೆ. ಅಂದ್ರೆ ಸಿಂಗಲ್ ವಿಂಡೋ ಮಾಡಿದ್ದೆ ಅಂತ ಹೇಳ್ತೀವಿ. ಒಂದೇ ಕಡೆನೆ ಎಲ್ಲಾರು ಪರ್ಮಿಷನ್ ಆಗುತ್ತೆ. ಅಲ್ಲಿ ಆಫೀಸ್ ಈ ಆಫೀಸ್ ಓಡಾಡೋದು ಬೇಕಾಗಿರೋದಿಲ್ಲ, ಒಂದೇ ಆಫೀಸಲ್ಲೇ ಮಾಡಿರ್ತೀವಿ. ಅಲ್ಲೊಬ್ಬರು ಯಾರೋ ನಮ್ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಇರ್ತಾರೆ, ಆ ಎಲ್ಲಾ ಇಲಾಖೆ ಇರ್ತಾರೆ, ನಿಮ್ಗೆ ಕೋಆರ್ಡಿನೇಟ್ ಮಾಡಿ ನಿಮ್ಗೆ ಅನುಕೂಲ ಆಗಂಗೆ ಅದು ಮಾಡ್ಕೊಡ್ತಾರೆ. ಹಾಗೇನೆ ಬಹಳಷ್ಟು ದಿವಸ ಬಹಳಷ್ಟು ಗಣೇಶ ವಿಸರ್ಜನೆ ಆಗೋದು ವಿಸರ್ಜನೆ ಆಗೋದು ರೂಟು ಅಥವಾ ನಿಮ್ದೇನೋ ತಾರೀಕು ಅದನ್ನ ದಯವಿಟ್ಟು ಚೇಂಜ್ ಮಾಡ್ಬಿಡಿ. ಮೊದಲನೇ ದಿವಸ ಅಂತ ಏನೋ ಬಿಟ್ಟಿಲ್ಲ, ಮೂರನೇ ದಿವಸ ಹೋಯ್ತು. ಈಗ ಇಲ್ಲಿ ಲಾಸ್ಟ್ ನಮ್ಮ ಇದರಲ್ಲೇ ಒಂದು ಆ ಸ್ಕೂಲ್ ಹತ್ರದ ಗಣೇಶ ಆಯ್ತು, ಏಳನೇ ದಿವಸ ಅಂತ ರೆಡಿ ಮಾಡ್ಕೊಂಡಿದ್ವಿ ನಾವು ಎಲ್ಲ, ಆಲ್ಮೋಸ್ಟ್ ಎಲ್ಲ ಪೊಲೀಸ್ ಅಲಾಟ್ಮೆಂಟ್ ಮಾಡಿದ್ವಿ. ಇಲ್ಲ ಸರ್ ಇವತ್ತೇನೋ ಆಗ್ಲಿಲ್ಲ, ಅದಾಯ್ತು ಇದಾಯ್ತು, ಒಂಬತ್ತು ದಿವಸಕ್ಕೆ ಹಾಕ್ತೀವಿ ಅಂದ್ರು. ಒಂಬತ್ತು ದಿವಸಕ್ಕೆಲ್ಲ ಹನ್ನೊಂದು ಹನ್ನೊಂದು ದಿವಸ ಅಂತ ಅಂದ್ರೆ ಎರಡು ದಿವಸ ಪೋಸ್ಟ್ ಮಾಡಿದ್ರು. ನಾವು ಬೇರೆ ಕಡೆ ಡೆಪ್ಯೂಟ್ ಮಾಡ್ತೀವಿ, ಮತ್ ನಮ್ಮ ಪೊಲೀಸ್ನ ಎಲ್ಲಿ ಬೇಕಾಗುತ್ತೆ ನಮ್ಮ ಡಿವಿಷನ್ ಅಲ್ಲಿ ಹೊರಗಡೆ ಕರ್ಸುತ್ತೀವಿ. ನಮ್ದು ಪೊಲೀಸ್ನ ಹೊರಗಡೆ ಡೆಪ್ಯೂಟ್ ಮಾಡ್ಬಿಟ್ಟಿರ್ತೀವಿ ನಾವು. ಸೊ ಅಲ್ಲಿ ಹೋಗಿ ತಮ್ಗೆ ಬೇಕಾಗಿರೋ ಪೊಲೀಸ್ ಇಲ್ಲ, ಪೊಲೀಸ್ ಬೇಕಾಗಿಲ್ಲ ಅಂತ ನೀವ್ ಹೇಳ್ತಾ ನೆಸೆಸಿಟಿ ಇದೆ. ಬಟ್ ಆದ್ರೆ ನಾವು ಕೊಟ್ಟಿದ್ರಲ್ಲಿ ಆ ಏನ್ ದಿವಸ ತಾರೀಕು ನಾವು ಮುಂಚೆ ಅಡ್ವಾನ್ಸ್ ಕೊಟ್ಬಿಡ್ತೀವಿ. ನೀವೇನ್ ಅಪ್ಲಿಕೇಶನ್ ಕೊಡ್ತೀರ ನಮ್ಗೆ ಗೊತ್ತಾಗುತ್ತೆ ನೀವ್ ಯಾವ ತಾರೀಕು ಬಿಡ್ತೀರಾ ಅಂತ. ಆ ತಾರೀಕನ್ನ ನಾವು ಅಲ್ಲಿ ಮೇಲ್ಗಡೆ ಎಲ್ಲ ಕಮ್ಯುನಿಕೇಟ್ ಮಾಡ್ಬಿಟ್ಟಿರ್ತೀವಿ, ಅಲ್ಲಿ ಕಮ್ಯುನಿಕೇಟ್ ಮಾಡಿರ್ತೀವಿ. ಅದಕ್ಕೆ ನಿಮ್ ಡೇಟ್ ಮಿಸ್ ಮಾಡಬೇಡಿ. ಆಮೇಲೆ ಕೆಲವರು ಏನೋ ಕಾರ್ಯಕ್ರಮ ಮಾಡಿರ್ತೀರಾ, ಆ ಕಾರ್ಯಕ್ರಮನ ಆ ಏನು ಕಾರ್ಯಕ್ರಮ ಮಾಡ್ತಾರೆ ಅಡ್ವಾನ್ಸ್ ಪರ್ಮಿಷನ್ ತಗೊಳ್ಳಿ, ನಮ್ಗೆ ಇಂಟಿಮೇಷನ್ ಕೊಡಿ. ಸಾಕಷ್ಟು ಪೊಲೀಸ್ ಕೊಡ್ತೀವಿ. ರಾತ್ರಿ ಎಲ್ಲ ರಾತ್ರಿ ಹತ್ತು ಹನ್ನೊಂದು ಹನ್ನೆರಡರ ತನಕ ಪ್ರೋಗ್ರಾಮ್ಸ್ ಇರ್ತವೆ. ಆರ್ಕೆಸ್ಟ್ರಾ ಇರ್ಬೋದು, ಬೆಳಿಗ್ಗೆ ಅನ್ನ ಸಂತರ್ಪಣೆ ಇರ್ಬೋದು, ಮತ್ತೆ ಬೇರೆ ಯಾವ್ದೋ ಒಂದು ಹರಿಕತೆನೋ ಏನೋ ಒಂದು ಇರ್ಬೋದು. ಆ ಕಾರ್ಯಕ್ರಮ ಎಲ್ಲಕ್ಕೂ ಕೂಡ ಎಲ್ಲಕ್ಕೂ ಕೂಡ ನಮ್ಮ ಇಂಟಿಮೇಷನ್ ಕೊಡಿ, ನಮ್ಮ ಪರ್ಮಿಷನ್ ತಗೊಳ್ಳಿ. ಹಂಗಂದ್ರೆ ನಮಗೆ ಸಾಕಷ್ಟು ಪೊಲೀಸ್ ಕೊಡಕ್ಕಾಗುತ್ತೆ. ನಮ್ ನಮ್ ಗಮನ ಇರುತ್ತೆ, ಹೌದಪ್ಪ ಇವತ್ತು ರಾತ್ರಿ ಪ್ರೋಗ್ರಾಮ್ ಇದೆ, ನಮ್ ಪೊಲೀಸ್ ಹಾಕ್ಬೇಕು, ನಾವು ಇದು ಮಾಡ್ಬೇಕು, ನೈಟ್ ಓನರ್ ಹಾಕ್ಬೇಕು, ಚೆಕಿಂಗ್ ಹಾಕ್ಬೇಕು ಅಂತ ಹೇಳಿ. ಬೇರೆ ಏನು ಅನಾಹುತ ಆಗೋ ಬದಲು ಮುಂಚೆನೆ ಹೇಳಿದ್ರೆ ನಾವು ಅನಾಹುತ ತಪ್ಸಕ್ ಅನುಕೂಲ ಆಗುತ್ತೆ. ಆ ಈ ಇದ್ರ ಕನೆಕ್ಷನ್ ತಗೊಳೋದ್ ಬಗ್ಗೆ, ನೀವು ಪ್ರೊಸೆಷನ್ ಬಗ್ಗೆ ಇರ್ಬೋದು, ಕನೆಕ್ಷನ್ ತಗೊಳೋದ್ ಬಗ್ಗೆ ಇರ್ಬೋದು. ಈ ಬೆಸ್ಕಾಂ ಕನೆಕ್ಷನ್ಸ್ ತಗೊಳೋದನ್ನ ಲೀಗಲಿ ತಗೊಂಡು ಚೆಕ್ ಮಾಡಿಸಿ. ಸುಮ್ನೆ ಹುಕ್ ಹಾಕೋದು, ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿದೆ ಅಲ್ಲಿ ವೆಸ್ಟ್ ಡಿವಿಷನ್ ಅಲ್ಲಿ, ಹೀಗೆ ಹುಕ್ ಆಗಿ ಗಣೇಶನ ಯಾವ್ದೋ ಗಣೇಶ ಅಲ್ಲ ಯಾವ್ದೋ ಬೇರೆ ಪ್ರೋಗ್ರಾಮ್ ಮಾಡ್ತಿದ್ದಾರೆ, ಅಲ್ಲಿ ಶಾರ್ಟ್ ಸರ್ಕ್ಯೂಟ್ ಆಗಿ ಅಲ್ಲಿ ಅದೊಂದು ಸಮಸ್ಯೆ ಆಗ್ಬಿಟ್ಟಿದೆ. ಆ ತರ ಆಗೋದಕ್ಕೆ ಅವಕಾಶ ಕೊಡ್ಬೇಡಿ. ನೀವೇನ್ ಕನೆಕ್ಷನ್ ತಗೊಂತೀರಾ ಅದು ಇದು ಮಾಡ್ಕೊಳ್ಳಿ. ಆಮೇಲೆ ಎಲ್ಲಾ ಪೆಂಡಲ್ ನಾವು ಪ್ರತಿಯೊಬ್ಬರು ನೀವು ಒಂದು ಎಂಟೆಂಟು ಜನ ಹತ್ತು ಜನ ಲಿಸ್ಟ್ ತಗೋತೀವಿ. ಕಂಪಲ್ಸರಿ ಕಾವಲು ಇರ್ಬೇಕು. ನೀವು ರಾ ಬೆಳಿಗ್ಗೆ ಬಂದು ಕೂರ್ಸೋದು ಮತ್ತೆ ಮನೆ ಹೋಗೋದು ನೋಡ್ಕೊಂಡ್ರೆ ಯಾರು ನೋಡ್ಕೊಂಡಿರಲ್ಲ, ದೀಪಾಚಾರ ಗತಿ ಇಲ್ಲ, ಆ ರೀತಿ ಆಗಬಾರ್ದು. ನೀವು ರಾತ್ರಿ ಕಾವಲು ಇರ್ಬೇಕು. ರಾತ್ರಿ ಅಲ್ಲಿ ಏನಾಗದಂಗೆ ನಿಮ್ ಸೇಫ್ಟಿ, ನೀವು ಗಣೇಶ ಹೋಗೋ ತನಕ ನಿಮ್ದೇ ಜವಾಬ್ದಾರಿ. ಯಾವ ಮಂಡಳಿಯವ್ರು ನೀವು ಇದು ಕೊಟ್ಟಿರ್ತೀರಲ್ಲ ಆ ನಿಮ್ದೇ ಜವಾಬ್ದಾರಿ ಅದು. ಗಣೇಶ ತಂದಿರೋದು ಮತ್ತು ಇಮರ್ಷನ್ ಆಗೋ ತನಕ. ಅದಕ್ಕೆ ಅದ ಬೇರೆ ಯಾವ್ದಕ್ಕೂ ಅವಕಾಶ ಕೊಡ್ಬೇಡಿ. ಬೇರೆ ಯಾವ್ದೋ ವಿಷಯ ವಿಚಾರಕ್ಕೆ ಏನೋ ಒಂದ್ ಸರಿ ಕೂರಿಸ್ಲಿಲ್ಲ ಮಾಡ್ಲಿಲ್ಲ ಹಂಗಾಯ್ತು ವಿಘ್ನ ಆಯ್ತು ಅಂದ್ರೂ ಅದು ನಿಮ್ದೇ ತಪ್ಪಾಗುತ್ತೆ. ಅದಕ್ಕೆ ಯಾವ ಹಿಡಿತ ಯಾವತ್ತು ಇಡ್ತೀರಾ ನಿಮ್ ಅದು ಇಮರ್ಷನ್ ಆಗೋ ತನಕ ನೀವು ಅದನ್ನ ಕಾವಲು ಇರಬೇಕು. ಮತ್ತೆ ಅಲ್ಲಿ ಆ ಇಮರ್ಷನ್ ಆಗಿ ಬರೋ ತನಕ ನಿಮ್ದೇ ಜವಾಬ್ದಾರಿ. ಆಮೇಲೆ ಇಮರ್ಷನ್ ರೂಟ್ ನ ಚೇಂಜ್ ಮಾಡ್ಬೇಡಿ. ಮೊದಲೇ ಡಿಸೈಡ್ ಮಾಡ್ಕೊಳ್ಳಿ ಎಲ್ಲಿ ನೀವು ಗಣೇಶನ ಇಮರ್ಷನ್ ಮಾಡ್ತೀರಾ, ಮುಳುಗಡೆ ಎಲ್ಲಿ ನೀವು ವಿಸರ್ಜನೆ ಮಾಡ್ತೀರಾ ಅಂತ. ಒಂದ್ಸರಿ ಇಲ್ಲಿ ಅಂತೀರಾ, ಒಂದ್ಸರಿ ಅಲ್ಲಿ ಅಂತೀರಾ, ಆ ರೂಟ್ ನಮಗೆ ಚೇಂಜಸ್ ಆಗುತ್ತೆ. ಅದು ಮೊದಲು ನಮ್ಗೆ ಇಂಟಿಮೇಷನ್ ಕೊಡಿ. ಅಲ್ಲೂ ಕೂಡ ನಾವು ರೋಟಲ್ಲಿ ಎನ್ ರೂಟ್ ಅಲ್ಲಿ ಹಾಕಿರ್ತೀವಿ. ಮೊದಲನೇ ದಿವಸ ಮೂರು ಮತ್ತು ಏಳನೇ ದಿವಸ ಮ್ಯಾಕ್ಸಿಮಮ್ ಇದು ಗಣೇಶ ಇಮರ್ಷನ್ ಆಗೋದು. ಆ ಆ ರೂಟ್ ಅಲ್ಲಿ ಯಾರ್ಯಾರು ಹೋಗ್ತವೆ, ಎಲ್ಲಿ ಹೋಗ್ತವೆ ಅನ್ನೋದ್ರ ಬಗ್ಗೆನೂ ನಮಗದು ಮುಂಚೆವಾಗಿ ನಮ್ಗೆ ಮಾಹಿತಿ ಬೇಕಾಗುತ್ತೆ. ಒಂದು ಪೀಸ್ಫುಲ್ ಆಗಿ, ಒಂದು ಶಾಂತಿಯುತವಾಗಿ ಹಬ್ಬ ಮಾಡೋಣ ಅಂತ ಹೇಳ್ತಾ ಈ ಸಭೆಗೆ ಆಗಮಿಸಿದ ತಮ್ಮೆಲ್ಲರಿಗೂ ಒಂದೇ ಹೇಳ್ತಾ ನಮಸ್ಕಾರ ಹೇಳ್ತೀನಿ. ನಮಸ್ಕಾರ.